ನಾನು ಜಿಪ್ಸಿಯಲ್ಲಿ all India tour ಮಾಡ್ತಾ ಇದ್ದೀನಿ, ಕರ್ನಾಟಕ ಕೂಡ ಬರ್ತಾ ಇದ್ದೀನಿ. ಇದು ಏನಪ್ಪ, ಈ ಬೆಟ್ಟ ಒಳಗಡೆಯಿಂದ ನೀರು ಹೆಂಗೆ ಬರುತ್ತೆ ಅಂತ ನೀವು ಎಲ್ಲ ಅನ್ಸ್ಕೋಬೋದು.
ರೋಡ್ ಮಧ್ಯ ಬಂದ್ಬಿಟ್ಟಿದ್ದಾರೆ, ನೀವು ನೋಡಿ. ಓ ನೀವು
ಅವ್ರ ಫ್ರೆಂಡ್ ಹೇಳಿದ್ರು, ಬೇಡಪ್ಪ ಇಲ್ಲಿ ಟ್ರೈ ಮಾಡಬೇಡ. ಸ್ವಾಮೀಜಿ ಹೇಳಿದ್ರು ನಮ್ಮ ಊರಲ್ಲಿ. ಸೊ ಇಲ್ಲಿಂದ ಒಂದು ಇಪ್ಪತ್ತು ನಿಮಿಷ ಅಲ್ಲಿ ನಾನು ಶಿಂಕುಲ ಪಾಸ್ ಟಾಪಲ್ಲಿ ಇರ್ತೀವಿ. ಹದಿನಾರು ಸಾವಿರದ ಐನೂರ ಎಂಬತ್ತು ಫಿಟ್ ಅಲ್ಲಿ ಈ ಪಾಸ್ ಇದೆ.
ಟೂರ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಬಂದಿದ್ದೀನಿ ನಮ್ಮ ಡಾಕ್ಟರ್ಸ್ಗೆ ಮೀಟ್ ಮಾಡೋಕ್ಕೆ. ಇವರಿಬ್ಬರು ನಮ್ಮ ಕರ್ನಾಟಕದಿಂದ, ಒಂದು mysore ಇಂದ, ಒಂದು bangalore ಇಂದ. ಲಡಾಖಲ್ಲಿ ಇವರು ಇಲ್ಲಿ ಕೆಲಸ ಮಾಡ್ತಾರೆ ಹಾಸ್ಪಿಟಲಲ್ಲಿ. ಮಹಾಬೋಧಿ ಅಂತ ಒಂದು ಹಾಸ್ಪಿಟಲ್ ಇದೆ ಇಲ್ಲಿ. ನೋಡಿ, ನನ್ನ ಫ್ರೆಂಡು ರಾಧೆ ಅಂತ ಈ ಪಂಚರ್ ಶಾಪ್ ಹೆಸರು. ಯಾವಾಗಲೂ ನಾನು ಇಲ್ಲಿ ಬರ್ತಾ ಇರ್ತೀನಿ. ಸೊ ನಮಗೆ ಓಡುವಾಗ ಒಳ್ಳೆ ಶೂಸ್ ಬೇಕು ಅಲ್ವಾ, ಅದೇ ಥರ ಗಾಡಿ ಓಡಿಸೋವಾಗ ಏರ್ ಚೆಕ್ ಮಾಡಿಬಿಟ್ಟು ಬರಬೇಕು. ಸೊ ಬರೀ ನಮ್ಮ ಗಾಡಿದು ಟೈರ್ ಒಳ್ಳೆಯದು ಇದ್ದರೆ ನಮ್ಮ ಟೂರ್ ಸರಿ ಇರಲ್ಲ, ಅದ್ರ ಜೊತೆ ಒಳ್ಳೆ ಬ್ಲೆಸ್ಸಿಂಗ್ ಕೂಡ ಬೇಕು. ಅದಕ್ಕೆ ನಾನು ಬಂದಿದ್ದೀನಿ ನಮ್ಮ ಲೇ ನಗರ ಹತ್ರ ಈ ದೇವಸ್ಥಾನ. ನೀವು ನೋಡಿ, ಸ್ಪಿತುಕ್ ಅಂತ ಊರು, ಅಲ್ಲಿ ನಾನು ಇವತ್ತು ಬಂದಿದ್ದೀನಿ. ಇಲ್ಲಿ ಕಾಳಿ ಮಾತಾದು ದರ್ಶನಕ್ಕೆ ನಾವು ಹೇಳ್ತಾರೆ ಮಹಾಕಾಳಿ ದೇವಿ ಹೇಳ್ತಾರಲ್ವ. ಸೊ ನಮ್ಮ ಲಡಾಖು ಬಾರ್ಡರ್ ಏರಿಯಾ ಅಲ್ವಾ, ಅದಕ್ಕೆ ದೇವ್ರದ್ದು ಆಶೀರ್ವಾದ ಜೊತೆ ನಿಮಗೆ ತೋರಿಸ್ತೀನಿ. ಇಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಲಡಾಖ್ ಸ್ಕೋಟ್ ಅಂತ ಅದ್ರದ್ದು ಸೆಂಟರ್ದು ಮೇನ್ ಗೇಟಲ್ಲಿ ಇದ್ದೀನಿ. ಇವ್ರು ಕೂಡ ನಮಗೆ ರಕ್ಷಕರೇ. ಸೊ ಇವ್ರುಕ್ಕಿಂತ ನಾವು ಬಾರ್ಡರಲ್ಲಿ ಸೇಫ್ ಇದ್ದೀವಿ, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ನಿಮಗೆ.
ಇದು ಏನಪ್ಪಾ, ಈ ಬೆಟ್ಟ ಒಳಗಡೆಯಿಂದ ನೀರು ಹೆಂಗೆ ಬರುತ್ತೆ ಅಂತ ನೀವು ಎಲ್ಲ ಅನ್ಸ್ಕೋಬೋದು. ನಾನು ಒಂದು ಕತೆ ಹೇಳ್ತೀನಿ, ಏನು ಗೊತ್ತಾ, ಈ ನೀರು ಇಲ್ಲಿಂದ ಸ್ವಲ್ಪ ಹತ್ರ ಒಂದು ಊರಿದೆ. ಸೊ ಆ ಊರಲ್ಲಿ ನೀರು ಇರಲಿಲ್ಲ. ಸೊ ಅಲ್ಲಿ ಏನಾಯಿತು ಅಂದರೆ, ಆವಾಗ ರೋಡ್ ಗೀಡ್ ಗಾಡಿ ಗೀಡಿ ಏನಿರಲಿಲ್ಲ ಸುಮಾರು ವರ್ಷ ಮುಂಚೆ. ಸೊ ಏನಾಯಿತು ಅಂದರೆ, ಆ ಊರಲ್ಲಿ ಎರಡು ಜನ ಇಲ್ಲಿಂದ ನಡ್ಕೊಂಡು ಬೇರೆ ಊರಿಗೆ, ಟಿಬೆಟ್ ಕಡೆ ಒಂದು ಊರಿತ್ತು. ಸೊ ಆ ಊರಲ್ಲಿ ಹೋಗ್ಬಿಟ್ಟು ಅಲ್ಲಿ ಒಂದು ದೊಡ್ಡ ಸ್ವಾಮೀಜಿ ಇತ್ತು, ಅವ್ರಿಗೆ ಹೋಗ್ಬಿಟ್ಟು ಕೇಳಿದ್ರು, ನಮ್ಮ ಊರಿಗೆ ನೀರು ಇಲ್ಲ, ಸೊ ನೀವು ಏನು ಪೂಜೆ ಗೀಜೆ ಮಾಡಿ ಅಂತ. ಸೊ ಆ ಎರಡು ಜನ ನಡ್ಕೊಂಡು ಸುಮಾರು ದಿನ ಹೋಗ್ಬಿಟ್ಟು ಅಲ್ಲಿಂದ ಏನು ಮಾಡಿ ಸ್ವಾಮೀಜಿ ಅವ್ರಿಗೆ ಒಂದು ಚಿಕ್ಕದು ಬಾಕ್ಸ್ ಕೊಟ್ಟರು ಪೂಜೆ ಮಾಡಿಬಿಟ್ಟು. ಸೊ ಅವ್ರು ಹೇಳಿದ್ರು, ಈ ಬಾಕ್ಸ್ನ ನಿಮ್ಮ ಊರು ಹೋಗಿ ಮತ್ತೆ ಅಲ್ಲಿ ನೀವು ಇದು ಓಪನ್ ಮಾಡಬೇಕು ಅಂತ ಹೇಳಿದ್ರು. ಸೊ ಎರಡು ಜನ ಅಲ್ಲಿಂದ ಬರುವಾಗ ಮಧ್ಯ ರಸ್ತೆ ರಸ್ತೆಯಲ್ಲಿ ಅವರು ಒಂದ್ಸರಿ ಓಪನ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ಮತ್ತೆ ಅವ್ರ ಫ್ರೆಂಡ್ ಹೇಳಿದ್ರು, ಬೇಡಪ್ಪ ಇಲ್ಲಿ ಟ್ರೈ ಮಾಡಬೇಡ, ಸ್ವಾಮೀಜಿ ಹೇಳಿದ್ರು ನಮ್ಮ ಊರಲ್ಲಿ ಇದು ಓಪನ್ ಮಾಡಬೇಕು ಅಂತ. ಸೊ ಅಲ್ಲಿಂದ ಬಂದರು. ಸೊ ಊರಿಂದ ಜಸ್ಟ್ ಒಂದೆರಡು ಕಿಲೋಮೀಟರ್ ಮುಂಚೆ ಅವ್ರದ್ದು ಊರ್ದು ಒಂದು ಜನ ಸಿಕ್ತು. ಸೊ ಅವ್ರು ಹೇಳಿದ್ರು, ಏನಪ್ಪ ಈ ಬಾಕ್ಸಲ್ಲಿ ಏನಿರಬೇಕು ಅಂತ. ಸೊ ಅವ್ರು ಹೇಳಿದ್ರು ಇವ್ರಿಗೆ, ಇಲ್ಲ ಇಲ್ಲ ನಾನು ಊರು ಹೋಗ್ಬಿಟ್ಟು ನಾವು ಓಪನ್ ಮಾಡೋಣ ಸ್ವಾಮೀಜಿ ಹೇಳಿದ್ರು ಅಂತ. ಆದರೆ ಆ ಜನ ಹೇಳಿದ್ರು, ಇಲ್ಲಪ್ಪ ಊರು ಇಲ್ಲಿಂದ ಹತ್ರ ಇದೆ, ಸೊ ನಾವು ಫಸ್ಟ್ ನೋಡೋದ ಇಲ್ಲಿ ಒಳಗಡೆ ಏನಿದೆ ಅಂತ ಹೇಳ್ಬಿಟ್ಟು ಅವರು ಓಪನ್ ಮಾಡಿದ್ರು. ಸೊ ಓಪನ್ ಮಾಡಿಬಿಟ್ಟು ತಕ್ಷಣ ಅಲ್ಲಿ ಎರಡು ಫಿಶ್ಗೆ, ನಮ್ಮ ಭಾಷೆಯಲ್ಲಿ ಏನು ಹೇಳ್ತಾರೆ, ಎರಡು ಫಿಶ್ ಆ ಬಾಕ್ಸಿಂದ ಒಳಗಡೆ ಬಂದ್ಬಿಟ್ಟು ಈ ಬೆಟ್ಟ ನೀವು ನೋಡ್ತಾ ಇರೋದು ಅಲ್ವಾ, ಬೆಟ್ಟ ಒಳಗಡೆ ಆ ಎರಡು ಫಿಶ್ ಹೋಯ್ತು. ಸೊ ತಕ್ಷಣ ಆ ಫಿಶ್ ಒಳಗಡೆ ಬೆಟ್ಟ ಹೋದ್ಮೇಲೆ ಅಲ್ಲಿಂದ ನೀರು ಶುರು ಆಯಿತು. ಸೊ ಆ ಊರಿಗೆ ಇನ್ನೂ ನೀರಿಲ್ಲ, ಆದರೆ ಈ ನೀರು ಇಲ್ಲಿ ನೀವು ನೋಡ್ಬೋದು, ಒಳ್ಳೆ ವ್ಯೂ. ಆದರೆ ಇದು ಏನು ಯೂಸ್ ಇಲ್ಲ, ಸುಮ್ಮನೆ ಇಲ್ಲಿ ಒಳಗಡೆ ಇಂಡಸ್, ಇಲ್ಲಿ ಇದು ಜಂಸ್ಕರ್ ರಿವರಲ್ಲಿ ಹೋಗ್ಬಿಟ್ಟು ಇಂಡಸ್ ಅಲ್ಲಿಂದ ಪಾಕಿಸ್ತಾನ ಕಡೆ ಹೋಗ್ತಾರೆ, ಇಲ್ಲಾಂದ್ರೆ. ಸೊ ಅದು ಕತೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಕಾಮೆಂಟ್ ಕೂಡ ಮಾಡಿ.
ನೋಡಿ, ಈ ಮೇಲಿಂದ ನೀರು ಈಗ ಚಳಿ ಅಲ್ವಾ, ಅದಕ್ಕೆ ಫುಲ್ ಐಸ್ ಹಾಕ್ಬಿಟ್ಟಿದ್ದಾರೆ. ಇದು ನೇರಾಕ್ ಅಂತ ಊರಿದೆ, ಅಲ್ಲಿ ಪಕ್ಕ. ನಿನ್ನೆ ರಾತ್ರಿ ನನ್ನ ಫ್ರೆಂಡು ಮನೆ ಇಲ್ಲಿ ಪಾದುಮ್ ಅಂತ ಸಂಸ್ಕಾರಲ್ಲಿ, ಇಲ್ಲಿ ನಾನು ಸ್ಟೇ ಮಾಡಿದ್ದೀನಿ. ಈಗ ಪೆಟ್ರೋಲ್ ಹಾಕ್ಸ್ಬಿಟ್ಟು ಮತ್ತೆ ಮನಾಲಿ ಸೈಡ್ ಹೋಗ್ತಾ ಇದ್ದೀನಿ.
ಜಂಸ್ಕರಿಂದ ಮನಾಲಿ ಬರುವಾಗ ಈ ದೇವಸ್ಥಾನ ನೋಡಿ. ಇದು ಒಂದು ಹಳೇ ದೇವಸ್ಥಾನ, ಸೆವೆಂಟೀನ್ ಸೆಂಚುರಿಯಲ್ಲಿ ಕಟ್ಟಿದ್ದಾರೆ ಈ ದೇವಸ್ಥಾನ. ನೋಡಿ, ಒಂದು ಚಿಕ್ಕದು ಬೆಟ್ಟ ಟಾಪ್ ಮೇಲೆ ಇದು ಕಟ್ಟಿದ್ದಾರೆ. ಗೈಸ್ ನೋಡಿ, ಮುಂದೆ ನೀವು ನೋಡ್ತಿರೋದು ಇದು ಒಂದು ಪವಿತ್ರ ಪರ್ವತ. ಸೊ ಇದಕ್ಕೆ ನಮ್ಮ ದೇವರು ಬೆಟ್ಟ ಕೂಡ ಇರ್ತಾರೆ. ಆಲ್ಮೋಸ್ಟ್ ನಾನು ಬಂದಿದ್ದೀನಿ ಈಗ ಶಿಂಕುಲ ಪಾಸ್ ಹತ್ರ. ಇದು ನಿಮಗೆ ಮನಾಲಿ ಸೈಡ್ ಸಂಸ್ಕಾರದಿಂದ ಬರುವಾಗ ಸಿಗುತ್ತೆ. ಓಹೋ ಹೋ ಹೋ, ಯಾಕೆ ನೋಡಿ ಗಾಯ್ಸ್, ರೋಡ್ ಮಧ್ಯ ಬಂದ್ಬಿಟ್ಟಿದ್ದಾರೆ ನೀವು ನೋಡಿ. ಓ ನೀವು ಈಗ ನಾನಿದ್ದೀನಿ ಜಂಸ್ಕಾರಿಂದ ಶಿಂಕುಲಾ ಪಾಸ್ ಕೆಳಗಡೆ. ಸೊ ಇಲ್ಲಿಂದ ಒಂದು ಇಪ್ಪತ್ತು ನಿಮಿಷ ಅಲ್ಲಿ ನಾನು ಶಿಂಕುಲಾ ಪಾಸ್ ಟಾಪಲ್ಲಿ ಇರ್ತೀವಿ. ಲಾಸ್ಟ್ ಇಯರ್ ಕೂಡ ನಾನು ಇಲ್ಲಿ ಇದೇ ರೂಟಲ್ಲಿ ಬಂದಿದ್ದೀವಿ. ಆದರೆ ಲಾಸ್ಟ್ ಇಯರ್ ಏನಾಯಿತು ಅಂದರೆ ಇಲ್ಲಿ ಫುಲ್ ಹೇಮ ಜಾಸ್ತಿ ಇತ್ತು ಈ ಟೈಮಲ್ಲಿ, ಇದೇ ಟೈಮ್ ಇರಬೇಕು. ಸೊ ಈ ಟೈಮಲ್ಲಿ ಈ ವರ್ಷ ಏನು ಹೇಮ ಇನ್ನೂ ಬಿದ್ದಿಲ್ಲ. ಸೊ ಅದಕ್ಕೆ ಫುಲ್ ರೋಡ್ ನೀವು ನೋಡ್ಬೋದು ಕ್ಲಿಯರ್ ಇದೆ. ಸೊ ಈ ವರ್ಷ ನಾನು ಈ ಜಂಸ್ಕಾರ್ ಕಡೆಯಿಂದ ಮನಾಲಿ ಸೈಡ್ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಸೊ ಕರ್ನಾಟಕ ಬರೋಕ್ಕೆ ನಾನು ಒಂದು ಹೊಸ ರೂಟ್ ಸೆಲೆಕ್ಟ್ ಮಾಡಿದ್ದೀನಿ. ಎಲ್ಲ ಮೋಸ್ಟ್ಲಿ ಎಲ್ಲ ಜಾಗ ಅಲ್ಲಿ ನಾನು ಫಸ್ಟ್ ಟೈಮ್, ಆದರೆ ನಾರ್ತ್ ಈಸ್ಟಲ್ಲಿ ನಾನು ಮುನ್ ಮುಂಚೆ ಹೋಗಿದ್ದೀನಿ. ಶ್ರೀನಗರ್ ಜಮ್ಮು ಸೈಡಿಂದ ಲಾಸ್ಟ್ ಟೈಮ್ ಬಂದಿದ್ದೀನಿ. ಈ ವರ್ಷ ಈ ಕಡೆಯಿಂದ ಈ ಕಡೆಯಿಂದ ಬರ್ತಾ ಇದ್ದೀನಿ. ಸೊ ಸಾಯಂಕಾಲ ಇದು ಆಗಕ್ಕಿಂತ, ರಾತ್ರಿ ಆಗಕ್ಕಿಂತ ಮುಂಚೆ ನಾನು ಟಾಪಲ್ಲಿ ಇರಬೇಕು, ಯಾಕೆಂದರೆ ನಿಮಗೆ ಟಾಪ್ದು ವ್ಯೂ ಸ್ವಲ್ಪ ತೋರಿಸ್ಬೇಕು ಅಲ್ವಾ. ಸೊ ಈಗ ಹೊರಟೆ. ಎಲ್ಲರಿಗೂ ನಮಸ್ಕಾರ. ನಾನಿದ್ದೀನಿ ಇವಾಗ ಶಿಂಕುಲಾ ಪಾಸ್ ಅಲ್ಲಿ. ಜಂಸ್ಕಾರಿಂದ ಮನಾಲಿ ಬರುವಾಗ ಈ ಪಾಸ್ ಬರುತ್ತೆ ನೋಡಿ. ಇದು ಹದಿನಾರು ಸಾವಿರದ ಐನೂರ ಎಂಬತ್ತು ಫೀಟ್ ಅಲ್ಲಿ ಈ ಪಾಸ್ ಇದೆ. ಸೊ ಈ ವರ್ಷ ಇನ್ನೂ ಇಷ್ಟು ಹೆಮ ಇಲ್ಲ, ಆದರೆ ಚಳಿ ಮಾತ್ರ ಸಖತ್ತಿದೆ. ಸ್ವಲ್ಪ ವಿಡಿಯೋ ನಿಮಗೆ ಮಾಡಿಬಿಟ್ಟು ಮತ್ತೆ ಮನಾಲಿ ಸೈಡ್ ಹೋಗಬೇಕು. ಈ ವರ್ಷ ನಾನು first Ladakhi solo travel traveller. ನನ್ನ ಜಿಪ್ಸಿಯಲ್ಲಿ all India tour ಮಾಡ್ತಾ ಇದ್ದೀನಿ, ಕರ್ನಾಟಕ ಕೂಡ ಬರ್ತಾ ಇದ್ದೀನಿ. ಸೊ ಆಲ್ ಇಂಡಿಯಾ ಹೆಸರು ಚೇಂಜ್ ಮಾಡಿಬಿಟ್ಟು ಪೂರ್ತಿ ವರ್ಲ್ಡ್ ಟೂರ್ಗೆ ನನ್ನ ಪ್ಲಾನ್ ಇದೆ. ಆ ಪ್ಲಾನ್ ನಿಮ್ಮ ಸಪೋರ್ಟಿಂದ ಆಗುತ್ತೆ, ಯಾಕೆಂದರೆ ಸಬ್ಸ್ಕ್ರೈಬರ್ ಮತ್ತು ಫಾಲೋವರ್ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಮತ್ತು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ ಜಾಸ್ತಿ ಜನ ಸಿಕ್ಕಿದ್ರೆ ವರ್ಲ್ಡ್ ಟೂರ್ ಕೂಡ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕರ್ನಾಟಕ ಜನಗಳಿಗೆ ಹೃದಯದಿಂದ ಒಂದು ರಿಕ್ವೆಸ್ಟು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ಕೂಡ ಇದ್ದೀನಿ. ಸೊ ಮಾತು ಜಾಸ್ತಿ ಆಯಿತು, ನಿಮಗೆ ವ್ಯೂ ಸ್ವಲ್ಪ ತೋರಿಸ್ತೀನಿ ನೋಡಿ. ಸೂಪರ್.
ಬರೀ ನಾನು ಒಬ್ಬನೇ ಇದ್ದೀನಿ ಈಗ ಇಲ್ಲಿ.
ಸೊ ಮನಾಲಿ ಇನ್ನೂ ನೂರ ಕಿಲೋಮೀಟರ್ ಇದೆ. ಅದಕ್ಕೆ ಇಲ್ಲಿ ಹತ್ರ ಯಾವ ಊರು ಸಿಕ್ಕಿದ್ರೆ ಅಲ್ಲಿ ಇವತ್ತು ಸ್ಟೇ ಮಾಡ್ತೀನಿ. ಸೊ ಇವತ್ತು ನಾನು ಸ್ಟೇ ಇಲ್ಲಿ ಮಾಡ್ತಾ ಇದ್ದೀನಿ. ಇದು ದಾರ್ಚಾ ಅಲ್ಲಿ ರೂಮ್ ನೋಡಿ. ಅವ್ರು ಹಿಡಿದ್ರು ಓನರು, ಇಲ್ಲಿ ಕೂಡ ಬೆಡ್ ಇದೆ. ಸೊ ಈ ರೂಮಲ್ಲಿ ಸ್ಟೇ ಮಾಡ್ಬೋದು, ಇಲ್ಲಾಂದರೆ ಇಲ್ಲಿ ಇನ್ನೂ ಒಂದು ರೂಮ್ ಇದೆ. ಇಲ್ಲೂ ಇಲ್ಲಿ ಈಗ ವಿಂಟರ್ ಟೈಮ್ ಅಲ್ವಾ, ಜಾಸ್ತಿ ಟೂರಿಸ್ಟ್ ಇಲ್ಲ, ಅದಕ್ಕೆ ಯಾವ ರೂಮಲ್ಲಿ ಸ್ಟೇ ಮಾಡಿದೆ ನನ್ನ ಇಷ್ಟ. ಬರೀ ಐನೂರು ರೂಪಾಯಿ ಒನ್ ನೈಟ್ಗೆ.